2047ರ ವೇಳೆಗೆ ಭಾರತ ಆರ್ಥಿಕ ಗುರಿಯನ್ನ ಸಾಧಿಸುವಲ್ಲಿ ಮತ್ತು ಆರ್ಥಿಕತೆಯ ಹಾದಿಯಲ್ಲಿ ಭಾರತ ಮುಂದುವರಿಯೋದಕ್ಕೆ ಈ 2025ರ ಬಜೆಟ್ ಪ್ರಮುಖ ಆಗಿದೆ ಮತ್ತು ನಿರ್ಣಾಯಕ ಆಗಿದೆ. 2025 ಮತ್ತು 26ನೇ ಹಣಕಾಸು ವರ್ಷದಲ್ಲಿ ಭಾರತದ ಜಿಡಿಪಿ ಬೆಳವಣಿಗೆ 6.3%ನಿಂದ 6.8% ಇದೆ ಅಂತ ಅಂದಾಜಿಸಲಾಗಿದೆ ಅಂತ ಆರ್ಥಿಕ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಭಾರತದ ಅಭಿವೃದ್ಧಿಶೀಲ ರಾಷ್ಟ್ರ ಆಗ್ಬೇಕು ಅಂದ್ರೆ ಜಿಡಿಪಿ ದರ 9% ಆದ್ರೂ ಬೆಳಿಬೇಕು, ಆದ್ರೆ ಅಷ್ಟು ಕೂಡ ಬೆಳೀತಾ ಇಲ್ಲ. ದುಡಿಯೋ ಕೈಗಳಿಗೆ ಕೆಲಸ ಕೊಡದೇನೆ ಹೋದ್ರೆ ಭಾರತವನ್ನ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಮನಮೋಹನ್ ಸಿಂಗ್ ಆಡಳಿತಕ್ಕೆ ಹೋಲಿಕೆ ಮಾಡಿದ್ರೆ ಮೋದಿ ಆಡಳಿತದಲ್ಲಿ ಜಿಡಿಪಿ ಗ್ರೋತ್ ರೇಟ್ ಕಡಿಮೆ ಇದೆ. ನಮಸ್ಕಾರ, ನಾನು ಸಪ್ನಾ. ಕೇಂದ್ರ ಹಣಕಾಸು ಸಚಿವೆ nirmala sitharaman ಅವರು 2025-26ನೇ ಸಾಲಿನ ಬಜೆಟ್ ಅನ್ನ ಫೆಬ್ರವರಿ 1ರಂದು ಮಂಡಿಸಲಿದ್ದಾರೆ. ಅದಕ್ಕೂ ಮೊದಲು ಜನವರಿ 31ರಂದು ಸಂಸತ್ತಿನಲ್ಲಿ ಆರ್ಥಿಕ ಸಮೀಕ್ಷೆಯನ್ನ ಮಂಡನೆ ಮಾಡಲಿದ್ದಾರೆ. ಈ ಸಮೀಕ್ಷೆ 2024-25ನೇ ಸಾಲಿನ ಭಾರತೀಯ ಆರ್ಥಿಕತೆಯ ಸ್ಥಿತಿಗತಿಗಳನ್ನ ವಿವರಿಸುತ್ತೆ ಮತ್ತು ಮುಂದಿನ ವರ್ಷದ ಬಜೆಟ್ನ ಸ್ವರೂಪದ ಬಗ್ಗೆ ಸ್ಪಷ್ಟ ನಿರೂಪಣೆಯನ್ನ ನೀಡುತ್ತೆ. ಇನ್ನು 2047ರ ವೇಳೆಗೆ ಭಾರತ ಆರ್ಥಿಕ ಗುರಿಯನ್ನ ಸಾಧಿಸುವಲ್ಲಿ ಮತ್ತು ಆರ್ಥಿಕತೆಯ ಹಾದಿಯಲ್ಲಿ ಭಾರತ ಮುಂದುವರಿಯೋದಕ್ಕೆ ಈ 2025ರ ಬಜೆಟ್ ಪ್ರಮುಖ ಆಗಿದೆ ಮತ್ತು ನಿರ್ಣಾಯಕ ಆಗಿದೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಇನ್ನು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಈಗ ವಿಷಯಕ್ಕೆ ಬರೋಣ. ಹವಾಮಾನ ಬದಲಾವಣೆ ಸಮಯದಲ್ಲೇ ಹೆಚ್ಚಾಗಿ ಕೇಳ್ಬರೋ ಈ ನಿರ್ಣಾಯಕ ಪಾತ್ರ ಅನ್ನೋ ಪದ ಈ ಬಾರಿ ಅಂದ್ರೆ 2025ರ ಬಜೆಟ್ಗೆ ಪ್ರಸ್ತುತ ಆಗಿದೆ. ಹೌದು, 2047ರ ಹೊತ್ತಿಗೆ ಅಭಿವೃದ್ಧಿ ಹೊಂದಿದ ಆರ್ಥಿಕತೆ ಆಗೋ ಭಾರತದ ದೀರ್ಘಕಾಲೀನ ಗುರಿಗೆ ಈ ಬಾರಿಯ ಬಜೆಟ್ ನಿರ್ಣಾಯಕ ಪಾತ್ರವನ್ನ ವಹಿಸುವಲ್ಲಿ ಪ್ರಸ್ತುತ ಆಗಿದೆ. ಒಂದ್ ವೇಳೆ ಮುಂದಿನ 22 ವರ್ಷಗಳಲ್ಲಿ ಭಾರತ ಅಗತ್ಯ ಇರೋ ಬೆಳವಣಿಗೆ ಸಾಧಿಸೋದಕ್ಕೆ ವಿಫಲ ಆದ್ರೆ ವಯಸ್ಸಾದ ಮತ್ತು ನಿಧಾನಗತಿಯ ಜನಸಂಖ್ಯಾ ಬೆಳವಣಿಗೆಯ ಸಾಮರ್ಥ್ಯವನ್ನ ಕಸಿದುಕೊಳ್ಳುತ್ತೆ. ಇನ್ನು ದೇಶದ ಆರ್ಥಿಕ ಬೆಳವಣಿಗೆ ದರ ಇಳಿಕೆಯ ಪಥದಲ್ಲಿ ಸಾಗ್ತಾ ಇದೆ. ಹಾಗಾಗಿ ಈ ಬಾರಿ ಬಜೆಟ್ ಹಲವಾರು ಸವಾಲುಗಳ ಮೂಟೆಗಳನ್ನ ಹೊತ್ತಿದೆ. 2024-25ನೇ ಆರ್ಥಿಕ ಸಾಲಿನ ಸೆಪ್ಟೆಂಬರ್ ತ್ರೈಮಾಸಿಕದಲ್ಲಿ ಒಟ್ಟು ಆಂತರಿಕ ಉತ್ಪನ್ನ ಅಂದ್ರೆ ಜಿಡಿಪಿ 2 ವರ್ಷದ ಕನಿಷ್ಠ ಮಟ್ಟಕ್ಕೆ ದಾಖಲಾಗಿದೆ. ಅಲ್ಲದೆ ಪೂರ್ಣ ಆರ್ಥಿಕ ವರ್ಷದಲ್ಲಿ 6.4%ರಷ್ಟು ದಾಖಲಾಗಿದೆ ಅಂತ ರಾಷ್ಟ್ರೀಯ ಸಾಂಖ್ಯಿಕ ಕಚೇರಿ ಅಂದಾಜಿಸಿದೆ. ಇದು 2023-24ನೇ ಸಾಲಿನಲ್ಲಿ ದಾಖಲಾಗಿದ್ದ 8.2%ಗಿಂತನೂ ಕಡಿಮೆ ಇದೆ. ಇನ್ನು ಮತ್ತೊಂದೆಡೆ ಅಗತ್ಯ ವಸ್ತುಗಳ ಬೆಲೆಯಲ್ಲಿ ಏರಿಕೆ ಆಗಿದೆ. ಆದ್ರೆ ಸಂಬಳ ಮತ್ತು ಕೂಲಿ ದರದಲ್ಲಿ ಏರಿಕೆನೇ ಆಗಿಲ್ಲ. ಜನರು ಹೆಚ್ಚಿನ ಕೆಲಸ ಮಾಡಿ ಕೆಲಸಕ್ಕೆ ತಕ್ಕಂತೆ ಸಂಬಳವನ್ನ ಪಡಿತಾ ಇಲ್ಲ. ಇದರಿಂದ ಮಧ್ಯಮ ವರ್ಗದ ಜನರ ಬದುಕು ಹೈರಾಣಾಗಿನೇ ಹೋಗಿದೆ. ಹಾಗಾಗಿ ಎಲ್ಲ ವರ್ಗದ ಜನರ ಜೀವನ ಮಟ್ಟದ ಸುಧಾರಣೆಯನ್ನ ಗಮನದಲ್ಲಿ ಇಟ್ಕೊಂಡು ಈ ಬಾರಿ nirmala sitharaman ಅವರು ದೂರದೃಷ್ಟಿಯುಳ್ಳ ಬಜೆಟ್ ಅನ್ನ ಮಂಡನೆ ಮಾಡಬೇಕಾಗಿದೆ ಅಂತ ತಜ್ಞರು ಹೇಳ್ತಾರೆ. ನರೇಂದ್ರ ಮೋದಿ ಅವರು ಅಧಿಕಾರದ ಚುಕ್ಕಾಣಿ ಹಿಡಿದಾಗಿನಿಂದಾನು ಅಮೆರಿಕಾದ ಡಾಲರ್ ಎದುರು ರೂಪಾಯಿ ಮೌಲ್ಯ ಕುಸಿತವನ್ನೇ ಕಾಣ್ತಾ ಇದೆ. ಈ ಕುಸಿತ ಇನ್ನೂ ಕೂಡ ಮುಂದುವರೆದಿದೆ. ಮೊಟ್ಟ ಮೊದಲ ಬಾರಿಗೆ ಅಮೆರಿಕ ಡಾಲರ್ ಎದುರು ರೂಪಾಯಿ ಮೌಲ್ಯ 86 ರೂಪಾಯಿ ಆಗಿದೆ. ಇನ್ನು ಸಾರ್ವಕಾಲಿಕ ಕುಸಿತವನ್ನ ಕಂಡಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ನ ಮಧ್ಯಪ್ರವೇಶದ ಹೊರತಾಗಿಯೂ ಕೂಡ ರೂಪಾಯಿ ಚೇತರಿಕೆಯ ಹಳಿಗೆನೆ ಇನ್ನೂ ಕೂಡ ಮರಳಿಲ್ಲ. ಇದು ಸರ್ಕಾರದ ವರಮಾನ ಮತ್ತು ವೆಚ್ಚದ ನಡುವಣ ಅಂತರವಾದ ವಿತ್ತೀಯ ಕೊರತೆ ಹೆಚ್ಚಳಕ್ಕೆ ಎಡೆ ಮಾಡಿಕೊಟ್ಟಿದೆ. 2025-26ನೇ ಸಾಲಿನಲ್ಲಿ ವಿತ್ತೀಯ ಕೊರತೆಯನ್ನ 4.5%ಗೆ ತಗ್ಗಿಸೋ ಸರ್ಕಾರದ ಗುರಿಗೆ ಅಕ್ಷರಶಃ ಸವಾಲನ್ನ ಒಡ್ಡಿದೆ. ಪ್ರಸ್ತುತ ಡಾಲರ್ ಲೆಕ್ಕದಲ್ಲಿ ಅಗತ್ಯ ಇರೋ ಬೆಳವಣಿಗೆ ದರ ವರ್ಷಕ್ಕೆ 9% ಆಗಿದೆ. ಆದರೆ 2001ರಿಂದ 2023ರವರೆಗಿನ ಸರಾಸರಿ ವರ್ಷಕ್ಕೆ 8.3ರಷ್ಟು ಗರಿಷ್ಠ ಆಗಿದೆ. ಇದು ಸಾಕಾಗುವುದಿಲ್ಲ. ಇದೆಲ್ಲದರ ನಡುವೆನೆ ದೇಶದ ಜಿಡಿಪಿ ಕೂಡ ಕುಸಿತಾ ಇದೆ. ಜಿಡಿಪಿ ಕುಸಿತಾ ಇದ್ರೂ ಮೋದಿ ಸರ್ಕಾರ 2047ರ ವೇಳೆಗೆ ಭಾರತವನ್ನ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡ್ತೀವಿ ಅಂತ ಹೇಳ್ಕೊಳ್ತಾ ಇದೆ. ಆದ್ರೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗೋದಕ್ಕೆ ಜಿಡಿಪಿ ಹೆಚ್ಚಾಗ್ಲೇಬೇಕು. ಅದಕ್ಕೆ ಬೇಕಿರೋ ಯಾವುದೇ ಯೋಜನೆ ಕ್ರಮಗಳನ್ನ ಮೋದಿ ಸರ್ಕಾರ ತೆಗೆದುಕೊಳ್ತಾ ಇಲ್ಲ. ಹಾಗೇನೆ ಈ ಯೋಜನೆ ಕ್ರಮಗಳು ಮೋದಿ ಸರ್ಕಾರದ ಬಳಿ ಇಲ್ವೇ ಇಲ್ಲ. ಪ್ರಸ್ತುತ ಅಮೆರಿಕ ಹೆಚ್ಚು ಸದೃಢ ಆರ್ಥಿಕತೆಯನ್ನ ಹೊಂದಿದೆ. ವಿಶ್ವ ಹಣಕಾಸು ನಿಧಿ ಪ್ರಕಾರ ಪ್ರಸ್ತುತ ಅಮೆರಿಕದ ಜಿಡಿಪಿ 26.85 ಟ್ರಿಲಿಯನ್ ಡಾಲರ್ ಇದ್ರೆ ಚೀನಾದ ಜಿಡಿಪಿ 19 ಟ್ರಿಲಿಯನ್ ಡಾಲರ್ ಇದೆ. ಇದು ಎರಡನೇ ಸ್ಥಾನದಲ್ಲಿದೆ. ಈ ಎರಡೂ ರಾಷ್ಟ್ರಗಳಿಗೆ ಹೋಲಿಕೆ ಮಾಡಿದ್ರೆ ಭಾರತದ ಜಿಡಿಪಿ ಕೇವಲ 3.74 ಟ್ರಿಲಿಯನ್ ಡಾಲರ್ ಇದೆ. ಆರ್ಥಿಕತೆ ಯಾವುದೇ ದೇಶದ ಆತ್ಮವಿಶ್ವಾಸವನ್ನ ಹೆಚ್ಚಿಸುವಂತಹ ಸಂಗತಿಯಾಗಿದೆ. ದೇಶದ ಆರ್ಥಿಕ ಆರೋಗ್ಯವನ್ನ ಅದರ ಒಟ್ಟು ದೇಶೀಯ ಉತ್ಪನ್ನ ಅಂದ್ರೆ ಜಿಡಿಪಿಯಿಂದ ಅಂದಾಜು ಮಾಡಲಾಗುತ್ತೆ. 2025-26ನೇ ಹಣಕಾಸು ವರ್ಷದಲ್ಲಿ ಭಾರತದ ಜಿಡಿಪಿ ಬೆಳವಣಿಗೆ 6.3%ನಿಂದ 6.8% ಇದೆ ಅಂತ ಅಂದಾಜು ಮಾಡಲಾಗಿದೆ ಅಂತ ಆರ್ಥಿಕ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಭಾರತದ ಅಭಿವೃದ್ಧಿಶೀಲ ರಾಷ್ಟ್ರ ಆಗೋದಕ್ಕೆ ಜಿಡಿಪಿ ದರ 9% ಆದ್ರೂ ಬೆಳಿಬೇಕು. ಆದ್ರೆ ಅಷ್ಟು ಕೂಡ ಬೆಳೀತಾ ಇಲ್ಲ. 2047ಕ್ಕೆ ಭಾರತ ಅಭಿವೃದ್ಧಿಶೀಲ ರಾಷ್ಟ್ರ ಆಗ್ಬೇಕು ಅಂದ್ರೆ ಜಿಡಿಪಿ ದರ 10%ಗಿಂತ ಜಾಸ್ತಿ ಆಗ್ಬೇಕು. ದೇಶದಲ್ಲಿ ಉದ್ಯೋಗ ಕೊರತೆ ಹೆಚ್ಚಾಗಿದೆ. ಇಂತಹ ಸಮಯದಲ್ಲಿ ಭಾರತ ಅಭಿವೃದ್ಧಿಶೀಲ ರಾಷ್ಟ್ರ ಆಗೋದಿಲ್ಲ. ಮನಮೋಹನ್ ಸಿಂಗ್ ಆಡಳಿತಕ್ಕೆ ಹೋಲಿಕೆ ಮಾಡಿದ್ರೆ ಮೋದಿ ಆಡಳಿತದಲ್ಲಿ ಜಿಡಿಪಿ ಗ್ರೋತ್ ರೇಟ್ ತುಂಬಾನೇ ಕಡಿಮೆ ಇದೆ. ದೇಶದಲ್ಲಿರೋ ಸಮಸ್ಯೆಗಳನ್ನ ನಿಭಾಯಿಸೋದಕ್ಕೆ ಜನರ ಆರ್ಥಿಕತೆಯನ್ನ ಹೆಚ್ಚಿಸಬೇಕಾಗಿದೆ. ಅದಕ್ಕಾಗಿ ಬಡವರಿಗೆ ಪ್ರಯೋಜನ ಆಗುವಂತಹ ಶ್ರೀಮಂತರಿಗೆ ತೆರಿಗೆ ವಿಧಿಸೋ ಮೂಲಕ ಆದಾಯ ಸಮಾನತೆಯನ್ನ ಜಾರಿಗೊಳಿಸೋ ನಿಟ್ಟಿನಲ್ಲಿ ಕೆಲಸನ ಮಾಡಬೇಕಾಗಿದೆ. ಆದ್ರೆ ಮೋದಿ ಸರ್ಕಾರ ಅದಕ್ಕೆ ಸಿದ್ಧ ಆಗಿಲ್ಲ. ಬದಲಾಗಿ ವಿರುದ್ಧವಾಗಿ ನಡೆದುಕೊಳ್ತಾ ಇದೆ. ಬಂಡವಾಳಿಗರ ಮೇಲಿನ ತೆರಿಗೆಯನ್ನ ಕಡಿಮೆ ಮಾಡಿ ಸಾಮಾನ್ಯರ ಮೇಲೆ ಹೆಚ್ಚು ತೆರಿಗೆಯನ್ನ ಹೇರೋದಕ್ಕೆ ಮುಂದಾಗಿದೆ. ಸರ್ಕಾರ ತನ್ನ ಧೋರಣೆಯನ್ನ ಬದಲು ಮಾಡಿಕೊಂಡು ಜನರ ಆದಾಯವನ್ನ ಹೆಚ್ಚಿಸೋದ್ರ ಜೊತೆಗೇನೆ ತಲಾ ಆದಾಯವನ್ನ ಹೆಚ್ಚಿಸೋದಕ್ಕೆ ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗಿದೆ. ಅದಕ್ಕಾಗಿ 2025ರ ಬಜೆಟ್ನಲ್ಲಿ ಗಂಭೀರ ಕ್ರಮಗಳನ್ನ ಜಾರಿಗೆ ತರಬೇಕಾಗಿದೆ. ಅದಕ್ಕಾಗಿ ಸರ್ಕಾರ ಕಲ್ಯಾಣ ವೆಚ್ಚಗಳಿಗೆ ಹೆಚ್ಚು ಬದ್ಧತೆಯನ್ನ ತೋರಿಸಬೇಕಿದೆ. ಆದಾಯ ತೆರಿಗೆ, ರಫ್ತು ಮತ್ತು ಆಮದು ತೆರಿಗೆಯನ್ನ ಹೆಚ್ಚಳ ಮಾಡಿ ಅಗತ್ಯ ವಸ್ತುಗಳ ಮೇಲಿನ ತೆರಿಗೆಯನ್ನ ಕಡಿಮೆ ಮಾಡಲೇಬೇಕಾಗಿದೆ. ದಿನಬಳಕೆಯ ವಸ್ತುಗಳ ಮೇಲಿನ ಜಿಎಸ್ಟಿಯ ಹೊರೆಯನ್ನ ತಗ್ಗಿಸಬೇಕಾಗಿದೆ. ದೇಶೀಯ ಹೂಡಿಕೆ ಮೇಲಿನ ತೆರಿಗೆಯನ್ನ ತಗ್ಗಿಸಬೇಕಾಗಿದೆ. ಹಾಗೇನೆ ಸ್ನೇಹಪರ ಆರ್ಥಿಕತೆಗಳ ಜೊತೆಗೇನೆ ವ್ಯಾಪಾರ ಮತ್ತು ಆರ್ಥಿಕ ಸಂಪರ್ಕಗಳನ್ನ ಹೆಚ್ಚಿಸಿಕೊಂಡು ಎಲ್ಲ ರಾಷ್ಟ್ರಗಳ ಜೊತೆಗೆ ಉತ್ತಮ ಒಡನಾಟ ಸಾಧಿಸೋದು ಅಗತ್ಯ ಆಗಿದೆ. ಅದರಲ್ಲಿ ಅಮೆರಿಕ ಜೊತೆಗಿನ ನಿಕಟ ಸಂಬಂಧವನ್ನ ಉಳಿಸ್ಕೊಳ್ಳೋದು ಮುಖ್ಯ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಹೆಚ್ಚು ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕಾಗಿದೆ. ಭಾರತದಲ್ಲಿ ಹೆಚ್ಚಿನ ಯುವಜನರು ನಿರುದ್ಯೋಗಿಗಳಾಗಿದ್ದಾರೆ. ನಿರುದ್ಯೋಗ ಪ್ರಮಾಣ 9%ಗೆ ಏರಿಕೆ ಆಗಿದೆ. ದುಡಿಯೋ ಕೈಗಳಿಗೆ ಕೆಲಸನೇ ಕೊಡದೆ ಭಾರತವನ್ನ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಉದ್ಯೋಗ ಮತ್ತು ಮೂಲಭೂತ ಅಗತ್ಯಗಳ ಪೂರೈಕೆ ಒಂದಕ್ಕೊಂದು ಬೆಸೆದುಕೊಂಡಿದ್ದಾವೆ. ಪ್ರತಿಯೊಬ್ಬರಿಗೂ ಮೂಲಭೂತ ಅಗತ್ಯಗಳು ದೊರೆತಾಗ ಮಾತ್ರನೇ ದೇಶ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ ಆಗೋದು. ದೇಶದ ನಾಗರಿಕರಿಗೆ ಉತ್ತಮ ಆರೋಗ್ಯ ಸೌಲಭ್ಯಗಳು, ಉತ್ತಮ ಶಿಕ್ಷಣ ಮತ್ತು ಉತ್ತಮ ಜೀವನವನ್ನ ಕಟ್ಟಿಕೊಡ್ಬೇಕಾಗಿದೆ. ಆದ್ರೆ ಮೂಲಭೂತ ಸೌಲಭ್ಯಗಳು ದೊರೆಯೋ ಶ್ರೇಯಾಂಕ ಪಟ್ಟಿಯಲ್ಲಿ ಭಾರತ 191 ರಾಷ್ಟ್ರಗಳ ಪೈಕಿ 132ನೇ ಸ್ಥಾನದಲ್ಲಿದೆ. ಅಂದ್ರೆ ಜನರಿಗೆ ಸೌಲಭ್ಯಗಳನ್ನ ನೀಡುವಲ್ಲಿ ಭಾರಿನೇ ಹಿಂದುಳಿದೋಗಿದೆ. ಮೂಲಭೂತ ಸೌಲಭ್ಯಗಳನ್ನ ಒದಗಿಸೋ ಮೂಲಕ ಭಾರತ ಬಡತನದಿಂದ ಹೊರಬರಬೇಕಾಗಿದೆ. ಆದ್ರೆ ಭಾರತದಲ್ಲಿ 22% ಜನರು ಇನ್ನೂ ಕೂಡ ಬಡತನ ರೇಖೆಗಿಂತ ಕೆಳಗಿದ್ದಾರೆ. ಹೀಗಾಗಿ ಬಡತನ ನಿವಾರಣೆ, ಅಗತ್ಯ ಸೌಲಭ್ಯಗಳ ಪೂರೈಕೆ, ಉದ್ಯೋಗ ಸೃಷ್ಟಿ, ಕೃಷಿಯಲ್ಲಿ ಹೆಚ್ಚಿನ ಜನರ ಭಾಗವಹಿಸುವಿಕೆ, ಉದ್ಯಮಗಳಲ್ಲಿ ಜನರ ಪಾಲುದಾರಿಕೆ ಸೇರಿದಂತೆ ನಾನಾ ಕ್ಷೇತ್ರಗಳತ್ತ ಸರ್ಕಾರ ಹೆಚ್ಚು ಒತ್ತನ್ನು ಕೊಡಬೇಕಾಗಿದೆ. ಆಗ ಮಾತ್ರನೇ ಭಾರತ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಕ್ರಮಗಳನ್ನ ತೆಗೆದುಕೊಳ್ಳೋದಕ್ಕೆ ಮುಂದಡಿ ಇಡೋದಕ್ಕೆ ಪ್ರಸ್ತುತ ಬಜೆಟ್ ನಿರ್ಣಾಯಕ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.